ಮೂಕಾಂ ಕೃತಮೇ ಶತ್ರಂ ಏಕಾಂತಿಕ ಜನಪ್ರಿಯ. ಒಂಜಿ ಸರ್ವಜ್ಞ ಕವಿ ಒಂಜಿ ಕರೆಕ್ಟ್ ಒಂಜಿ ಪಾತ್ರನು ಪನ್ಪೇರು, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಬಂದದು. ಈ ಕೃಷಿ ಮಾತ್ರೆ ಮಲ್ಲ ಒಂಜಿ ವಿದ್ಯೆ ಅಂತ ಬಂದದ್ದು, ಮಲ್ಲ ಶ್ರೇಷ್ಠವಾದ ಅಂಚಿತ್ತಿನ ವ್ಯವಸ್ಥೆ ಕೃಷಿ ಎಂದು ಬಂದ ಸರ್ವಜ್ಞ ಕವಿ ಒಂಜಿ ಕರೆಕ್ಟ್ ಒಂಜಿ ಪಾತ್ರ ಬಂದು. ಅಂಡ ಇನಿ ಎಂಚಿನ ಆತನ ಬಂದಾಗ ದುರಾದೃಷ್ಟ, ಕೋಟಿ ವಿದ್ಯೆಗಳಲ್ಲಿ ಲೂಟಿ ವಿದ್ಯೆಯ ಮೇಲೊಂದು ಆತನ ಬಂದ. ಏನೇನು ಲಪಣ ಮಲ್ತದು ದೋಂಗಿ ಅನ್ಪುನಗುಲೇ ಬಾರಿ ಮಲ್ಲ ಸಂಗತಿ ಬಂದದ ಆತನ. ಅಂಚೆ ಇನಿ ಕೃಷಿ ಅನ್ಯಾಯ ಒಂದಲ್ಲ. ರೈತ ದೇಶದ ಪ್ರಗತಿ ದಾದ ಬಂದಾಗ ಕೃಷಿನ ಅಭಿವೃದ್ಧಿ ಮಲ್ಪನೆ ದೇಶದ ಪ್ರಗತಿ. ನಿಗುಲು ತೂಂಡ ಗೊತ್ತಾವ ನಿಗುಲು ಫಾರಿನರ್ಸ್ ಪೂರ ಇಸ್ಕಾನ್ ವತಿಟ್ ಬರ್ಪೇರು ಪೂರ ಪಿದಾಯಿ ಉರುಡು. ಅಗುಲು ಮೂಲ ವಾತ ನಮ್ಮ ಉಲಾಯಿ ವಾತದ ಮೂಲ ಕೃಷಿ ಮಂತದ ಕಂಡದ ಅತ್ತೊಂದು ಅಗುಲು ಸಾಗುವಳಿ ಮಂತದ. ನಮ್ಮ ನಮ್ಮ ದೇಶದ ಅರ್ಥ ಆಗುದು ನಮ್ಮ ರಾಜಕೀಯ ವ್ಯಕ್ತಿಗಳಿಗೆ ನಮ್ಮ ಅಧಿಕಾರ ವಿಚಾರ ಪಂತೆ ನಾಗಾರ್ಜುನ ಆನಗಲ ಪಂತೆ ದಾದವನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆದ ಧಾರಣಾ ಶಕ್ತಿ ಒಂಜಿ ಪರೀಕ್ಷೆ ಆವುಡು ನಾನು. ಇನಿ ಮಲ್ಲ ದುರಾದೃಷ್ಟನಾದ ಬಂದಾಗ ಒವ್ವೇ ಕಂಪನಿ ಬರ್ತದೆ ನಾಡಲ್ಲ ನಮ್ಮನ್ನ ಕೆಪಾಸಿಟಿ ಉಂಡ ಅವು ಅಂತ ಇಡೀ ಒಡೆ ಮುಟ್ಟವನ್ನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಓಲಾ ಒಂದಿನ ಅಂಚಿತ್ತಿನ ಫ್ಯಾಕ್ಟರಿ ಬರಕಂತದ್ದು ನಮ್ಮನೊಂದು ಡಸ್ಟ್ ಬಿನ್ ಇದೆಲ್ಲ ಕಸದ ತೊಟ್ಟಿದೆಲ್ಲ ಕಮಲ್ಪುನ ಅಂಚಿತ್ತಿನ ಒಂಜಿ ವ್ಯವಸ್ಥೆ ಒಂದು ತುಳುನಾಡು ಬಾರಿ ದುರಾದೃಷ್ಟ, ಒಂದು ಬಾರಿ ಬೇಜಾರದ ವಿಷಯ. ಎಂಕ್ ಹೋರಾಟ ಮಂತ್ ಮಂತ್ಗೆ ಮನಿ ಬಂದಿದೆ ನೆಕ್ಕಲೇನು ಬರ್ತೀನಿ ಇರ್ತೀವಿ ಬೊಕ್ಕ ನಾನು ಮಸ್ತ್ ಎನ್ನ ಮಿತ್ತು ಪ್ರೀತಿ ಇದ್ದಿದ್ದು ಬರೋಡು. ಅದೇ ಬಂದಾಗ ನಮ್ಮ ಸ್ಟಾರ್ಟ್ ಮನ್ಪೋ ಎಂಡ್ ಹಾಕುದು ಎಂಡ್ ಎಂಚ ಹಾಕೊಂಡು ಬಂದಾಗ ಮ್ಯಾನೇಜ್ಮೆಂಟ್ ದಾದ ಬಂದಾಗ ಹೋರಾಟ ಕೂಡ ಹಾಕ್ಪೇರು ಕಂಪನಿದಾಗಲು ಹುಷಾರು ಪೇರು ಏರಿಗೆ ದುಡ್ಡು ಬೋಡು ದುಡ್ಡು ಕೊಡ್ಪೇರು, ಜಾಗ ಬೋಡ ಜಾಗ ಕೊಡ್ಪೇರು, ಪುಗಾರ್ ತಿನ್ನ ಪುಗಾರ್ ಕೊಡ್ಪೇರು. ಅಂಚೆ ಮತ್ತೆ ಮಲ್ತದ ನಮ್ಮನ್ನ ಹೋರಾಟ ಲಗಡಿಗೆ ಎತ್ತು ಕೊಡ್ಪೇರು. ಅಂಚೆ ಅದು ನಮಕ್ ರಿಸಲ್ಟ್ ಅಲ್ಟಿಮೇಟ್ ಟ್ರೂತ್ ದಾದ ಬಂದ ನಮಕ್ ಒಂದು ಬೋಡು ರಿಸಲ್ಟ್ ಬೋಡು, ರಿಸಲ್ಟ್ ಓರಿಯೆಂಟೆಡ್ ಅದು ಬೋಡು. ಕೇವಲ ನಮ್ಮ ಭಾಷೆನ ಒಂದು ಮಾತ ಮಲ್ತ ಪ್ರಯೋಜನ ಅಜ್ಜಿ ಆಯ್ನ ಏನು ಏಪಲ ಉಲ್ಲೆ ಯಾನಿ ಒಂಜಿ ಮೊಗಲು ಏನ ಈ ಮೊಗಲು ಕರೆಂಟ್ ಇಂಚಿನ ಮಂತೊಂದುಲ್ಲೇರ ಅಗಲಿಗೆ ಎಚ್ಚರಿಕೆ ಪಂತೊಂದುಲ್ಲೆ. ದಾದ ಪನ್ನಾಗ ಒಂದೇ ಕಂಟಿನ್ಯೂ ಅನ್ಪೋಡ್ಚಿ ನೆಕ ಒಂಜಿ ಜನಕಲ ಕೃಷಿಕರ ಪಾತೆರ್ದು ಆ ಭೂಮಿ ರೈತರ ಪಾತೆರ್ದು ನಿಗಲ ಅವೆನ್ ಸಾಲ್ವ್ ಮಾಡ್ತದೆ. ಅಗಲ ಮನಸ್ಸುದ ಇಂಚೆ ಇಚ್ಛೆ ಅಂಚೆ ದುಂಪೋಡು ಇಜ್ಜಿನಾಡ ಖಂಡಿತವಾದ ನನಮಿತ್ತದ ಮಲ್ಪುನ ಒವೇ ಹೋರಾಟ ಎತ್ತಂಡಲ ಯಾನ್ ಖಂಡಿತ ನಿಗಲ್ನೊಟ್ಟಿಗೆ ಏಪಲ್ ಎತ್ತಂಡಲ ಯಾನ್ ಉಲ್ಲೆ ಪನ್ಪಿನ ಪಾತೆರ ಪಣದು ಭಗವತಿ ಮೂಕಾಂಬಿಕೆ ಎಡ್ಡೆ ಮನ್ಪಾಡು. ದೂತ ಲಕ್ಷಣ ಪ್ರಕಾರ ಮಸ್ತ್ ಖುಷಿಯಾನ ಅಸ್ರಣ್ಣೀರ ಬೈದರು ಕಟೀಲ ಪ್ರಸಾದ ಪಾಪಾರ ಪೂಜೆ ಮಂತದ ಸೀದ ಬೈದರು ಕರೀಲ ಉಂಡು ಬಾಪ ಆತು ಪ್ರೀತಿ ಅದಾಗನೆ ನಮ್ಮ ಮಿತ್ತು ಆತು ಪ್ರೀತಿ ಇದು ಪಾರ್ ಬೈದೇರು ಕೃಷಿಕರನ್ನ ಮಿತ್ತು ಮೂಲ ರಾಮಚಂದ್ರ ದೇವರನ್ನ ಅವಳ ಮಸ್ತ್ ಸ್ವಾಮೀಜಿನ ಪುರ ಬರ್ಪಿನ ಸಮರ್ಥ ಸಂಪ್ರದಾಯದ ಒಂದು ಮಲ್ಲ ಒಂದೇ ಟಾವೊಂದುಳ್ಳ ದೇವರನ್ನ ಮಾರ ಹೋಲ್ ಟೀಮ್ ಎಡ್ಡೆ ಅವರ ಮಸ್ತ್ ಜನ ಸುಚರಿತ ಶೆಟ್ಟರುಳ್ಳೇರು, ನಮ್ಮ ಶಾಂತಿ ಪ್ರಸಾದ್ ಇರ್ಲೇರು, ನಾರಾಯಣ ಸ್ವಾಮಿ ದೂರೊಡ್ದು ಬೈದೇವೆ. ಮೀಡಿಯಾ ಹೋಲ್ ಮೀಡಿಯಾ ಮೀಡಿಯಾದಗಳೆಲ್ಲ ಏನೊಂದು ಪ್ರಾರ್ಥನೆ ಒಂದು ಎಡ್ಡೆ ಒಂದೇ ನಿಕುಲು ಸಪೋರ್ಟ್ ಮಾಡ್ಕೊಡು ಒಂದು ಯಶಸ್ವಿ ಆವಡು ಪಂಡದು ಯಾನ್ ದೇವರ ಪ್ರಾರ್ಥನೆ. ಕೃಷ್ಣಾರ್ಪಣ ಅಂತ ಕೃಷ್ಣಾರ್ಪಣ.
ಅವಕ್ಕೆ ಇರ್ಲಾರ್ದ ಇರ್ಲಾರ್ದ.
ಮಾನ್ಯ ಕಟೀಲು ಹಸ್ರಣ್ಣರು ಎಲ್ಲರೂ ಸೇರಿ, ಹಾಗೆ ನಮ್ಮ ಸಂಘಟಕರ ಮುಖ್ಯಸ್ಥರಾದಂಥ ಶಾಂತಿ ಪ್ರಸಾದ್ ಹೆಗ್ಡೆ ಅವರು ಸೇರಿ ಕಾರ್ಡ್ ಚಳವಳಿಗೆ ಚಾಲನೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ ಮಾನ್ಯ ಪ್ರಧಾನಮಂತ್ರಿಯವರಿಗೆ ನಮ್ಮ ಅಶ್ವತ್ಥದ ತೆಂಕ ಮಿಜಾರು, ಬಡವ ಮಿಜಾರು ರೈತರ ಎಲ್ಲ ಬೇಡಿಕೆಗಳು ಹಾಗೂ ಮನವಿಗಳು ಹಾಗೂ ನಮ್ಮ ಕಷ್ಟಗಳನ್ನು ನಿವಾರಿಸಬೇಕು ಅಂತ ಕಾರ್ಡಿನ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೆ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಈ ಅಶ್ವತ್ಥದ ಅಂಚೆ ಕಚೇರಿಯಿಂದ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಸ್ವಾಮಿ ಅವರು ಅವರ ದಿವ್ಯ ಹಸ್ತದಿಂದ ಕಾರ್ಡ್ ಹಾಕುವುದರ ಮುಖಾಂತರ ಎಲ್ಲಾ ರೈತರಿಗೆ ಚಾಲನೆ ಕೊಡ್ತಾ ಇದ್ದಾರೆ.
ನಾವೆಲ್ಲ ಒಂದು, ನಾವೆಲ್ಲ ರೈತರು, ನಾವೆಲ್ಲ ರೈತರು, ತೊಲಗಲಿ, ತೊಲಗಲಿ.
ನಾವೆಲ್ಲ ಒಂದೇ.